KALBURGI ಜಿಲ್ಲೆಯಾದ್ಯಂತ 2 ತಿಂಗಳಿಂದ ಅತಿವೃಷ್ಟಿ ಮಳೆ ಹೆಚ್ಚಾಗಿರೋದ್ರಿಂದ ರೈತರ ಎಲ್ಲ ಬೆಳೆದಿರ್ತಕ್ಕಂಥ ಬೆಳೆಗಳು ಉದ್ದು, ಹೆಸರು, ತೊಗರಿ, ಸೋಯಾಬೀನ್, ಟೊಮೊಟೊ, ಬಾಳೆ, ಕಬ್ಬು ಎಲ್ಲ ನೆಲಕ್ಕುರುಳಿ ಸಂಪೂರ್ಣ ಕೊಚ್ಕೊಂಡು ಹೋಗಿವೆ. ಈ ಭಾಗದ ಶಾಸಕರುಗಳು, ಮಂತ್ರಿಗಳು ರೈತರ ನೆರವಿಗೆ ಧಾವಿಸಬೇಕಾಗಿತ್ತು. 2 ತಿಂಗಳಾದರೂ ಸಹಿತ ತುರ್ತು ಪರಿಹಾರಧನ ಘೋಷಣೆ ಮಾಡಲೇಬೇಕಂತೇಳಿ ನಾವು ನಿರಂತರವಾಗಿ ಕಿಸಾನ್ ಸಭೆಯಿಂದ ಸಾಕಷ್ಟು ಬಾರಿ ಮನವಿ ಪತ್ರ ಕೊಡ್ತಾರೆ ಇದ್ದೆವು. ಆದರೆ ಸರ್ವೆ ಯಾವ ಥರ ನಡೆಸಿದ್ರ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ ಅಂದ್ರೆ ಒಂದು ತಾಲೂಕಿನಲ್ಲಿ ಒಂದು ಗ್ರಾಮಕ್ಕೆ ಹೋಗಿ ಮಾತ್ರ ಬೆಳೆ ಸರ್ವೆ ಮಾಡ್ತಾ ಇದ್ದಾರೆ ಅವರು. ಆ ಸರ್ವೆ ಮಾಡ್ತಕ್ಕಂಥ ಇಲಾಖೆಯವರು ಸಹಿತ ಆ ದುಡ್ಡು ಕೊಟ್ಟರೆ ಮಾತ್ರ ಬೆಳೆ ಫೇಲ್ ಆಗಿದೆ ಅಂತ ವರದಿ ಕೊಡ್ತಾ ಇದ್ದಾರೆ. ಸರ್ವೆ ಸಮೀಕ್ಷೆ, ಬೆಳೆ ಸಮೀಕ್ಷೆ ಸರಿಯಾದ ರೀತಿಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಮಾಡಬೇಕು ಅಂತ ಹೇಳ್ತಾ ಇದ್ದೆವು. ಹೋದ ವರ್ಷ ಬೆಳೆ ಹಾಳಾದರೂ ಪರಿಹಾರಧನ ಎಲ್ಲ ರೈತರಿಗೆ ಸಿಗಲಿಲ್ಲ. ಅದೇ ಥರ ಈ ವರ್ಷನೂ ರೈತರಿಗೆ ಹಗಲು ದರೋಡೆ. ಇಷ್ಟೆಲ್ಲ ಬೆಳೆ 4 ಇಲಾಖೆ ಅಧಿಕಾರಿಗಳು ಸಂಪೂರ್ಣ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಎಲ್ಲ ಬೆಳೆಗಳು ಕೊಚ್ಕೊಂಡು ಹೋದರೂ ಸಹಿತ ಸರ್ವೆ ಇಲಾಖೆಯವರು ಯಾಕೆ ಗ್ರಾಮಗಳಿಗೆ ಭೇಟಿ ನೀಡ್ತಾ ಇಲ್ಲ? ಕಂದಾಯ ಇಲಾಖೆ ಕೆಲಸ ಏನು ಮಾಡ್ತಾ ಇದ್ದಾರೆ ಅವರು? ತೋಟಗಾರಿಕೆ ಇದೆ, ಕಂದಾಯ ಇಲಾಖೆ ಇದೆ, ತಹಶೀಲ್ದಾರ್ಗಳು ಇದಾರ, DC ಅವರು ಇದಾರ. ಒಂದು ಗ್ರಾಮಕ್ಕೆ ಭೇಟಿ ಕೊಟ್ರೆ ಸಮಸ್ಯೆ ಬಗೆಹರ್ತೇನೋ? ಬಗೆಹರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಹಳ್ಳಿಗಳಿದ್ರೆ ಹೋಗ್ಬೇಕಂದ್ರೆ ಎಲ್ಲ ರಸ್ತೆಗಳು ಕೊಚ್ಕೊಂಡು ಹೋಗ್ಬಿಟ್ಟವ, ಅಲ್ಲಿ ಪೂಲ್ಗಳು ಕಿತ್ಕೊಂಡು ಹೋಗ್ಬಿಟ್ಟವ. ರೈತರ ದನಕರುಗಳು, ನದಿಗಳು ಎಲ್ಲ ತುಂಬ ಒಂದು ಎಕರೆ ಕನಿಷ್ಠ ಒಂದು 10,000 ರೂಪಾಯಿ ತುರ್ತು ಪರಿಹಾರಧನ ಘೋಷಣೆ ಮಾಡ್ಬೇಕಂತ ನಾವು ಹೇಳು. 10,000 ಬಿಟ್ಟು ಅವರು ಒಂದು 100 ರೂಪಾಯಿನೂ ಯಾವುದೇ ರೈತರ ಅಕೌಂಟ್ಗಳು ಇಲ್ಲಿ ತನಕ ಹಾಕಿಲ್ಲ. ಇಡೀ ವರ್ಷ ಇಡೀ ರೈತರು ಹೊಲ ಕಡಿದು ಮಾಡ್ತಾರ, ತಮ್ಮ ಹೊಲಗಳು ಮಾಡ್ತಾರ, ಲಕ್ಷ ಲಕ್ಷ ರೂಪಾಯಿ ಖಾತಾ, ಬೀಜ, ಕಳೆ ಕಳೆಯೋದು ದುಡಿತಾರ. ಆದರೆ ಎಲ್ಲ ಹಾಕ್ತಕ್ಕಂಥ ಬೆಳೆಗಳು ಪೂರಾ ಸಂಪೂರ್ಣ ನೀರಾಗ ಕಚ್ಕೊಂಡು ಹೋಗಿರೋದ್ರಿಂದ ರೈತರು KALBURGI ಜಿಲ್ಲೆ ಬಹಳ ಸಂಕಷ್ಟ ಸ್ಥಿತಿಯಲ್ಲಿದ್ದಾರೆ. ಆದರೂ ಕಾಲಹರಣ ಮಾಡ್ತಾರೆ ರಾಜಕಾರಣಿಗಳು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ BJP ಆಗಿರ್ಬೋದು, ಕಾಂಗ್ರೆಸ್ನವರಾಗಿರ್ಬೋದು, ರೈತರ ಬಗ್ಗೆ ಮಾತಾಡ್ರಂತ ಹೇಳಿದ್ರ ಅವ್ರು ಗಣಪತಿ ವಿಸರ್ಜನೆ ಬಗ್ಗೆ ಹೇಳ್ತಾ ಇರ್ತಾರ, ಹಿಂದೂ ಮುಸ್ಲಿಂ ಜಗಳ ಮಾಡ್ತಾ ಇರ್ತಾರ. ಆ ಥರ ಕೋಮು ಭಾವನೆ ಸೃಷ್ಟಿ ಮಾಡೋದು ಬಿಡ್ರಿ. ಫಸ್ಟ್ ರೈತರು ಇಲ್ಲಿ ಯಾರಿದಾರೆ ಅವರು ಎಲ್ಲ ಧರ್ಮದವ್ರು ಇದಾರೆ. ರೈತರು ಮುಸ್ಲಿಮರು ಇದಾರೆ, ಕ್ರಿಶ್ಚಿಯನ್ರು ಇದಾರೆ, ಹಿಂದೂಗಳಿದಾರೆ. ರೈತರ ಬಗ್ಗೆ ಮಾತಾಡ್ರಂತ ಹೇಳ್ರಿ ನಾವು ಮುಖ್ಯಮಂತ್ರಿಗಳು, MLAಗಳಿಗೆ ಹೇಳ್ತಾ ಇದ್ದೆವು, ತುರ್ತು ಪರಿಹಾರ ಘೋಷಣೆ ಮಾಡ್ತಾ ಅಂತ ಹೇಳ್ತಾ ಇದ್ದೆವು. ಅದು ಎಲ್ಲಾನೇ ಬಿಟ್ಟು ಬರೇ ಅಧಿಕಾರ ವ್ಯಾಮೋಹಕ್ಕಾಗಿ BJP, Congress ಇಲ್ಲಿರ್ತಕ್ಕಂಥ JDS Lok Sabha ಸದಸ್ಯರು, ಇಲ್ಲಿರ್ತಕ್ಕಂಥ ಶಾಸಕರುಗಳು, ಮಂತ್ರಿಗಳು ಬೇಕು ರೈತರ ನೆರವಿಗೆ ಇಲ್ಲಿಯವರೆಗೆ ಧಾವಿಸಿಲ್ಲ. ಯಾಕಂದ್ರೆ 2 ತಿಂಗಳಾಯ್ತು, ಜುಲೈ ಹೋಯ್ತು, ಆಗಸ್ಟ್ ಹೋಯ್ತು, ಸೆಪ್ಟೆಂಬರ್ ಹೊಲಕ್ಕೆ ಬಂತು. ನಾಳೆ ಮನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ KALBURGI ಜಿಲ್ಲೆ ಬರ್ತಾ ಇದಾರೆ, ಅವ್ರ ಗಮನಕ್ಕೂ ಸಹಿತ ತರ್ತಾ ಇದಾರೆ. ಇಡೀ KALBURGI ಜಿಲ್ಲೆಯ ಆಡಳಿತ ನಿಷ್ಕ್ರಿಯವಾಗಿದೆ. ತಾವು ಸಹಿತ ಏನು ಭೇಟಿ ಕೊಡ್ತಾ ಇದ್ರಿ. ಬೇರೆ ಬೇರೆ ತಾಲೂಕು ಅಫ್ಜಲ್ಪುರ್, ಆಳಂದ್, ಜೇವರ್ಗಿ, ಬೇರೆ ಬೇರೆ ತಾಲೂಕು ನೀವು ವಿಸಿಟ್ ಮಾಡ್ರಿ. ರೈತರ ಸಲುವಾಗಿ ನಿಮ್ಮ ಸರ್ಕಾರ ಇದೆ, ಸಾಕಷ್ಟು ಯೋಜನೆಗಳು, ಜನಪರ ಯೋಜನೆಗಳು ತಂದಿದ್ದೀರಿ, ನಾವು ಸ್ವಾಗತ ಮಾಡ್ತೇವೆ. ರಾತ್ರಿ ಹೊತ್ತಲ್ಲಿ ಕರೆಂಟ್ ಸಿಂಗಲ್ ಫೇಸ್ ಕೊಡ್ರಂತ ನಿರಂತರ ನಮ್ಮ ಕಿಸಾನ್ ಸಭಾ ಹೋರಾಟ ಕೊಡ್ತಾ ಇದ್ದೀರಿ. ಆದರೆ ಪಂಪ್ಸೆಟ್ಗಳಿಗೆ ಜೋಡಣೆ, TCಗಳು ಹೆಚ್ಚಾಗಬೇಕು. ಯಾವಾಗ ರೈತ ಬೋರ್ಲ್ ಹಾಕ್ತಾನೆ, ಬಾವಿ ಹಾಕ್ತಾನೆ, ಕನೆಕ್ಷನ್ ಕೊಡ್ರಿ ಅಂದಾಗ ನೀವು 1 ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡಿರಿ, ಕಂಬ ನೀವೇ ತೊಗೊಂಬರ್ರಿ, ಲೈಟ್ ನೀವೇ ತೊಗೊಂಬರ್ರಿ, ವೈರ್ ನೀವೇ ತೊಗೊಂಬರ್ರಿ ಜಸ್ಕಮ್ದವ್ರು ಹೇಳ್ತಾ ಇದ್ದಾರೆ. ಆದರೆ ರೈತಿಗೆ ನೆರವಿಗೆ ಬರಬೇಕಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಕ್ಷಣ 1 ಎಕರೆಗೆ 25,000 ರೂಪಾಯಿ ತುರ್ತು ಪರಿಹಾರಧನ ಕೊಡಬೇಕಂತೇಳಿ ಇವತ್ತಿನ ಹೋರಾಟ ಮುಖಾಂತರ ಒತ್ತಾಯಿಸ್ತಾ ಇದ್ದೆವು.
ಆದರೆ ವಿದ್ಯಾವಂತರು ಯುವಕರಿದ್ದಾರೆ, ಯುವಕರು ಯುವತಿಯರು ಅವ್ರಿಗೆ ಏನು ಕುರಿ ಸಾಗಾಣಿಕೆ, ಕೋಳಿ ಸಾಗಾಣಿಕೆ, ಹೈನುಗಾರಿಕೆ, ಜೆರಾಕ್ಸ್ ಅಂಗಡಿ, ಬೇರೆ ಬೇರೆ ದಂಧೆ ಮಾಡ್ತಾ ಇರ್ತಾರೆ ಅವರು. ಆದರೆ ಬ್ಯಾಂಕ್ಗಳು ಏನು ಮಾಡ್ತಾ ಇದ್ದಾರೆ, ಯಾರಲ್ಲಿ ಇಟ್ಟಿರ್ತಾರಲ್ಲಿ ಆ ಇಟ್ಟಿರ್ತಕ್ಕಂಥ ದುಡ್ಡು ಕೊಟ್ಟು ಕಮಿಷನ್ ಕೊಟ್ಟರೆ ಮಾತ್ರ ಬ್ಯಾಂಕ್ಗಳದಾಗ ಲೋನ್ಗಳು ಆಗ್ತಾ ವ್ಯವಸ್ಥೆ KALBURGI ಜಿಲ್ಲೆ ನಿರಂತರ ನಡೀತಾ ಇದೆ. ಅದು ನಿಲ್ಲಬೇಕು. ಯಾರು ನಿಜವಾದಂಥ ಕಾರ್ಮಿಕರದ ರೈತರ ಕೆಲಸ ಮಾಡಕ್ಕೆ ರೆಡಿ ಅವರ, ಅವರಿಗೆ 2 ಲಕ್ಷ, 5 ಲಕ್ಷ, 10 ಲಕ್ಷ ಅಮೌಂಟ್ ಕೊಟ್ಟರು ಅವರು ಸ್ವಂತ ಉದ್ಯೋಗ ಮಾಡ್ತಾ ಇದ್ದಾರೆ. ಅಂಥ ಯೋಜನೆ KALBURGI ಜಿಲ್ಲೆಯಲ್ಲಿ ಜಾರಿ ಮಾಡ್ಬೇಕಂತೇಳಿ ಒತ್ತಾಯಿಸಿ ನಾನು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೆವು. ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಮತ್ತು ನಾಡ್ದು ಇಲ್ಲಿರ್ತಕ್ಕಂಥ KALBURGI ಜಿಲ್ಲೆ ಎಲ್ಲ ರೈತ ಮುಖಂಡರನ್ನು ಕರೆದು ಏನು ಸಮಸ್ಯೆಗಳು KALBURGI ಜಿಲ್ಲೆಯಲ್ಲಿ ಇದ್ರ ಬಗ್ಗೆ ಸಭೆ ಏರ್ಪಾಡು ಮಾಡಬೇಕು ಅಂತ ಆಗ್ರಹಿಸುತ್ತಾ ನಾವು ಮಾತು ಮುಗಿಸ್ತೀನಿ. ನಮಸ್ಕಾರಗಳು.